ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಎಂ.ಎಲ್.ಸಿ ಸ್ಥಾನಗಳ ಮಾರಾಟಕ್ಕದಾವ್ರಿ. ಏನೋ ಕಾಕ ಎಂ.ಎಲ್.ಸಿ ಸ್ಥಾನಗಳು ಮಾರಾಟಕ್ಕದಾವ ಅಂತ ಅಂತಿರ್ಬೇಕು, ಎಷ್ಟು ರೇಟ್ ಐತೆ ಅಂತಿರ್ಬೇಕು, ಯಾವ ರೇಟ್ ಹೆಂಗೆ ಟೆಂಡರ್ ಟೈಪ್ ಹೆಂಗೆ ರೇಟ್ ಬಿಡ್ಡಿಂಗ್ ನಡೆದೈತೆ ಅಂತಿರ್ಬೇಕು. ಯಾರಿಗೆ ಎಂ.ಎಲ್.ಸಿ ಸ್ಥಾನ ಸಿಗಬೇಕಾಗಿತ್ತೋ ಅವರು ಭ್ರಮ ನಿರಸನಗೊಂಡ್ರು, ಆಕ್ರೋಶಗೊಂಡ್ರು. ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯಕರ್ತರ ಭುಗಿಲೆದ್ದಾರ. ಈಗಾಗಲೇ ಒಂದೊಂದು ಎರಡೆರಡು ಸಾರಿ ಎಂ.ಎಲ್.ಸಿ ಆದವರಿಗೆ ಮತ್ತೆ ಯಾಕೆ ಕೊಡ್ಬೇಕು? ಇದು ಕಾರ್ಯಕರ್ತರ ಕೂಗು. ಎಲ್ಲರಿಗೂ ಸಮಾನವಾಗಿ ಸಮನಾಗಿ ನಂಬರ್ ಹಚ್ಚಿ ಕೊಡ್ರಿ ಅಂತಾರ ಕರ್ನಾಟಕ ರಾಜ್ಯದ ಕಾರ್ಯಕರ್ತರು. ಇಲ್ಲಿ ಯಾರು ಬಾಲ ಬಡಕರದಾರ ಅವರಿಗೆ ಖರ್ಚಿಪ್ ಕೊಡ್ತಾರ, ಅವ್ರದ್ದು ವ್ಯವಸ್ಥೆ ಮಾಡ್ತಾರ, ಸುಟ್ಕೇಸ್ ತೊಗೊಂಡು ಹೋಗಿ ಬಾಗಲ ತೆಗಿತಾರ. ಅಂತ ಚಮಚಾಗಿರಿ ಮಾಡುವವರಿಗೆ ಈಗ 7 ಸ್ಥಾನಗಳಲ್ಲಿ ಈಗ ಮಾರಾಟಕ್ಕೆ ಇಟ್ಟಾರ ವಿಧಾನ ಪರಿಷತ್ ಸ್ಥಾನಗಳಂದ್ರೆ ಅದು ಚಿಂತನ ಮಂಥನ ಕೊಠಡಿ, ಚಿಂತನ ಮಂಥನ ಚಾವಡಿಗೆ ಒಂದು ಅವಮಾನದ ಸಂಗತಿ. ಎಷ್ಟು ಜನ ಆಕಾಂಕ್ಷಿಗಳಿದ್ದರ್ರಿ, ಬೆಂಗಳೂರದಾಗ ಹೋಗಿ ನೆಲೆ ಬೀಡ್ಬಿಟ್ರು. ತಮ್ಮ ಬಯೋಡಾಟ ತಾವು ಮಾಡಿದ 30 ವರ್ಷಗಳ ಇತಿಹಾಸದ ಎಲ್ಲ ಪುಟಗಳು ತೊಗೊಂಡು ಹೋದರು. ಅವನು ತೊಗೊಂಡು ರದ್ದಿಗತೆ ಹೋಗಿದ್ರು. ಅಲ್ಲಿಂದ ಮತ್ತೆ ದಿಲ್ಲಿಗೆ ಪ್ರಯಾಣ ಮಾಡಿದರು. ದಿಲ್ಲಿಯಾಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರು. ಇದೇ ಉತ್ತರ ಕರ್ನಾಟಕದಿಂದ ಅಲ್ಪಸಂಖ್ಯಾತರಿಗೂ ತೀವ್ರ ಅನ್ಯಾಯ ಮಾಡಿದರು. ಅದೇ ರೀತಿ ಲಿಂಗಾಯತ ಪ್ರಮುಖ ಕೋಮ ಮಹಿಳೆಯರಿಗೂ ಸಹಿತ ಅನ್ಯಾಯ ಮಾಡಿದರು. ಯಾರು ಅನ್ಯಾಯ ಮಾಡಿದರು? ಇದೇ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕಾಗಿ ಸತತ ದುಡಿದಂಥ ಕಾಯವಾಚ ಮನಸ್ಸಿನಿಂದ ತಮ್ಮ ಶ್ರಮದಿಂದ ಮನೆ ಮಠ ಬಿಟ್ಟು ಎಲ್ಲವೂ ತ್ಯಾಗ ಮಾಡಿ ಇವತ್ತು ವಿಧಾನ ಪರಿಷತ್ ಸ್ಥಾನದ ಆಕಾಂಕ್ಷಿಗಳಾಗಿದ್ದಂಥ ಉತ್ತರ ಕರ್ನಾಟಕದ ಪ್ರಮುಖ 4 ಜನರಿಗೆ ತೀವ್ರತರದ ಅನ್ಯಾಯ ಮಾಡಿದಂಥ ಇದೇ ಕಾಂಗ್ರೆಸ್ ಹೈಕಮಾಂಡದಲ್ಲಿ ಹಿರಿಯ ಸಚಿವರಿಗೂ ಸಹಿತ ಮನ್ನಣೆ ಇಲ್ಲ, ನಾನೇ ಸರ್ವಾಧಿಕಾರಿ ಅನ್ನೋ ಮನೋಭಾವನೆ ಯಾರಲ್ಲಿ ಮೂಡೈತಿ ಅವರು ಸರ್ವಾಧಿಕಾರಿ ಅಲ್ಲ, ಸರ್ವನಾಶದತ್ತ ಇನ್ನು ಹೋಗುತ್ತಾರ. ಇನ್ನು ಕೆಲವು ದಿನಗಳು ಜೂನ್ 15 ತನಕ ಕಾಯಿರಿ. ಯಾರು ನನ್ನದೇ ನಡೆದೈತಿ ಗಾಂಭೀರ್ಯತೆ ದೊಡ್ಡಸ್ತನಕ್ಕೆ ಸೊಕ್ಕಿನ ಮಾತುಗಳನ್ನಾಡುವವರು ಇನ್ನು 15ರ ನಂತರ ಮೂಲೆ ಗುಂಪಾಗ್ತಾರೋ, ಏನು ಒಳಗೆ ಬೀಳ್ತಾರೋ, ಏನು ಸರಪಳಿ ಕಟ್ಕೋತಾರೋ, ಇನ್ನು ಕಾದು ನೋಡ್ಬೇಕಲ್ರಿ ಭವಿಷ್ಯ. ಎಷ್ಟು ಕಾರ್ಯಕರ್ತರು ಪಾಪ ಬೆಳಗಿನಿಂದ ಸಾಯಂಕಾಲವರೆಗೆ ನನ್ನ ನಾಯಕ ಆರಿಸಿ ಬರಬೇಕು, ನನ್ನ ನಾಯಕ ಮಂತ್ರಿ ಆಗಬೇಕು ಅಂಥೇಳಿ ಹಗಲಿರು ದುಡಿದಂಥ ಎಷ್ಟೋ ಉತ್ತರ ಕರ್ನಾಟಕದ ಅಲ್ಪಸಂಖ್ಯಾತ ಮಹಿಳೆಯರು, ಅಲ್ಪಸಂಖ್ಯಾತ ಪುರುಷರು, ಪ್ರಬಲ ಲಿಂಗಾಯತ ಕೋಮಿನ ಮಹಿಳೆಯರಿಗೂ ಸಹಿತ ಅನ್ಯಾಯ ಮಾಡಿದಂಥ ಇದೇ ಕರ್ನಾಟಕ ಹೈಕಮಾಂಡ್, ದೆಹಲಿ ಹೈಕಮಾಂಡ್ ಕಿವ್ಯಾಗ ಏನು ಗುಸುಗುಸು ಹೇಳಿ ಹೇಳಿ ಸುಳ್ಳು ಚಾಡಿ ಹೇಳಿ ಬಂದಾರ್ರಿ.
ಈಗ ಒಂದು ಪ್ರಜ್ಞಾವಂತರ ತಂಡ ತಯಾರಾಗೈತಿ, ನೇರವಾಗಿ ದಿಲ್ಲಿ ಮುಟ್ಟೋದು. ಈ ಕಡೆ ರಾಹುಲ್ ಕೊಂಡಬೇಕು, ಈ ಕಡೆ ಪ್ರಿಯಾಂಕಾ ವಾದ್ರಾ ಕೊಂಡಬೇಕು, ನಟ್ಟ ನಡು ಸೋನಿಯಾ ಗಾಂಧಿ ಕೊಂಡಬೇಕು. ಇವರ ಮೂವರಿಗೂ ಕರ್ನಾಟಕದ ಸ್ಥಿತಿಗತಿ ಯಾವ ರೀತಿ ಮನೆ ಹಾಕಾಕತ್ತಾರ, ಯಾವ ರೀತಿ ದುಡ್ಡಿನ ಆಮಿಷಕ್ಕೊಳಗಾಗಿ ವಿಧಾನ ಪರಿಷತ್ ಸ್ಥಾನಗಳನ್ನು ಮಾರಾಟ ಮಾಡಾಕತ್ತಾರ. ಇಲ್ಲಿ ಅಲ್ಪಸಂಖ್ಯಾತರು 90% ಓಟು ಹಾಕಿದವರಿಗೆ ಗೇಟ್ ಪಾಸ್ ಕೊಡಾಕತ್ತಾರ ಅನ್ನೋದು ಮನವರಿಕೆ ಮಾಡಿ ಕೊಡ್ಬೇಕಾಗೈತ್ರಿ ಸೋನಿಯಾ ಗಾಂಧಿಗೆ. ಸೋನಿಯಾ ಗಾಂಧಿಗೆ ಇದೆಲ್ಲ ವಿಷಯ ಗೊತ್ತಿರಂಗಿಲ್ಲ ರೀ, ರಾಹುಲ್ಗೂ ಗೊತ್ತಿರಂಗಿಲ್ಲ, ಪ್ರಿಯಾಂಕಾ ವಾದ್ರಾಗೂ ಗೊತ್ತಿರಂಗಿಲ್ಲ. ಇವ್ರು ಏನೇನೋ ಹೋಗಿ ಅಲ್ಲಿ ತಲೆ ತುಂಬ್ತಾರ, ಅದಕ್ಕೆ ಅವರು ಎಸ್ ಅಂದು ಬಿಡ್ತಾರ. ಅಲ್ಲಿ ಏನೋ ವೇಣುಗೋಪಾಲ್ ನಡೆಯಂಗಿಲ್ಲ, ಮುಕುಲ ವಾಸನಿಗೂ ನಡೆಯಂಗಿಲ್ಲ. AICC ಇಲ್ಲಿ ಕರ್ನಾಟಕ ಇನ್ಚಾರ್ಜ್ ಆದಂಥ ಸುರ್ಜೇವಾಲಾ ಪುಣ್ಯಾತ್ಮ ಯಾರಿಗೆ ಈ ವಿಧಾನ ಪರಿಷತ್ ಸ್ಥಾನ ಕೊಡ್ಬೇಕನ್ನೋದು ಅವನಿಗೆ ಗೊತ್ತಿಲ್ಲರಿ. ಏನು ಅವಂಗ ಗೊತ್ತಿರ್ತೈತಂದ್ರೆ ಮತ್ತು ಇಲ್ಲಿ ಕರ್ನಾಟಕ ರಾಜ್ಯದಾಗ ಸಿದ್ದರಾಮಯ್ಯ, DK Shivakumar ನೇತೃತ್ವದಾಗ ಸರ್ಕಾರ ಬಂದೈತಿ. ಅವರೆಲ್ಲರೂ ಅಲ್ಲಿಯ ಸಚಿವರು, ಶಾಸಕರು ಎಷ್ಟೊಂದು ದುಡಿದು ಹುರುಪು ಹುಮ್ಮಸ್ಸಿನಿಂದ ಇವತ್ತು ಸರ್ಕಾರ ತಂದು ಕೊಟ್ಟರು. ಆದರೆ ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥ ಇದೇ ಅಲ್ಪಸಂಖ್ಯಾತರು ಪ್ರಬಲ ಕೋಮಿನ ಲಿಂಗಾಯತ ಪಂಚಮಶಾಲಿಯವರಿಗೂ ಸಹಿತ ಟಿಕೆಟ್ ಕೊಡಲಿಲ್ಲರಿ. ಹೆಂಗಾಕೈತ್ರಿ ಇನ್ನು ಮುಂದೆ ಪರಿಸ್ಥಿತಿ? ಕಳೆದ 36 ವರ್ಷಗಳಿಂದ ಕಾಕೂತ್ ಕೂತ್ರು, ಯಾರಿಗೂ ಇಲ್ಲ ವಿಧಾನಸಭಾ ಪರಿಷತ್ ಸ್ಥಾನ ಉತ್ತರ ಕರ್ನಾಟಕದಲ್ಲಿ. ಯಾಕೆ ಕೊಡಲಿಲ್ಲ ಅನ್ನೋ ಕೂಗು ಎದ್ದೈತಿ. ಎಷ್ಟೋ ಆಕಾಂಕ್ಷಿಗಳು ದಿಲ್ಲಿಯಲ್ಲಿ ಹೋಗಿ ಬೀಡುಬಿಟ್ರು, ಬೆಂಗಳೂರಲ್ಲಿ ಬೀಡುಬಿಟ್ರು, ಕ್ಯಾರೆ ಅನ್ನಕ್ಕೆ ತಯಾರಿಲ್ಲ. ಶೆಟ್ಟಿನಿಂದ ಸಿದ್ದರಾಮಯ್ಯ ವಾಪಸ್ ಬಂದರು. ತಕ್ಷಣ ಅಲ್ಲಿಂದ ಏನು ಮಾಡ್ಕೋತಿ ಮಾಡ್ಕೋ ಅಂದರು. ಯಾರಿಗೆ ಅಂದರು ಏನು ಮಾಡ್ಕೋತಿ ಮಾಡ್ಕೋ? ಸರ್ವಾಧಿಕಾರಿ ಮನೋಭಾವನೆ ಯಾರು ತಾಳ್ಯಾರ? ನಿಜವಾದ ಗ್ರೌಂಡ್ ರಿಪೋರ್ಟ್ ಯಾರು ಒಳ್ಳೆಯ ಕಾರ್ಯಕರ್ತದಾನ, ವಿಧಾನ ಪರಿಷತ್ ಸ್ಥಾನ ಅವನು ಯಾವಾಗಲೂ ರೌಡಿ ಇರಬಾರ್ದು, ಅವನು ಯಾವುದೋ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ದಲ್ಲಿ ಇರಬಾರ್ದು, ಅವನು ಯಾವುದೇ ಭೂ ಹಗರಣದಲ್ಲಿ ಇರಬಾರ್ದು, ಅವನು ಯಾರಿಗೂ ಮೋಸ ವಂಚನೆ ಚೀಟಿಂಗ್ ಮಾಡಿರಬಾರ್ದು, ಯಾರಿಗಾದರೂ ಡಬಲಿಂಗ್ ಮಾಡಿ ಅಂಗೈಯಲ್ಲಿ ಅರಮನೆ ತೋರಿಸಿ ಮೋಸ ಮಾಡಿರಬಾರ್ದು. ಅಂಥ ಒಬ್ಬ ಪ್ರಜ್ಞಾವಂತ ವ್ಯಕ್ತಿಗಳಿಗೆ ಮಾತ್ರ ಇದು ವಿಧಾನ ಪರಿಷತ್ತಿನ ಸ್ಥಾನ ಅನ್ನೋದು. ಹಳೆಯ ಕಾಲದ ಇತಿಹಾಸ ನೋಡ್ರಿ, ಸಾಹಿತಿಗಳು ಇರ್ತಿದ್ರು, ಚಿಂತನ ಮಂಥನದ ಚಾವಡಿ, ಎಂತಿಂಥ ಒಳ್ಳೆಯ ವಾಗ್ಮಿಗಳು ಅಲ್ಲಿ ಎಷ್ಟೊಂದು ಸ್ವಾರಸ್ಯಕರ ವಿಷಯಗಳ ಚರ್ಚೆ ಆಗುತ್ತಿತ್ತು. ಇದು ಸೊಗಸಾದ ಕರ್ನಾಟಕ ಕನ್ನಡ ನಾಡು. ಈ ಕನ್ನಡ ನಾಡಿನಲ್ಲಿ ಅಲ್ಲಿ ವಿಧಾನ ಪರಿಷತ್ತಿನಲ್ಲಿ ಈಗ ಯಾರ್ಯಾರು ಹೊಂಟಾರ ನೋಡ್ರಿ, ಅವ್ರ ಹಿನ್ನೆಲೆ ತೆಗೆದು ನೋಡ್ರಿ, ಅವ್ರ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ನೋಡ್ರಿ. ಅದು ಹೆಂಗೆ ಮಾರಾಟ ಯಾರು ಹೆಚ್ಚು ದುಡ್ಡು ಕೊಡ್ತಾರ ಅವರಿಗೆ. ಅಂದ್ರೆ ವಿಧಾನ ಪರಿಷತ್ ಸ್ಥಾನಕ್ಕೆ ಅಗೌರವ ಕೊಟ್ಟಂತ ಇದೇ ಕರ್ನಾಟಕದ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನು ಸರ್ವನಾಶ ಆಗುವಂಥ ಪರಿಸ್ಥಿತಿ ಬರ್ತೈತಿ. ಇದೇ ಜೂನ್ 15ರಂದು 7 ಸ್ಥಾನಗಳಲ್ಲಿ ಇಲ್ಲಿ ಅಲ್ಪಸಂಖ್ಯಾತರಿಗೆ ಕೊಡಬೇಕಾಗಿತ್ತು, ಪ್ರಮುಖ ಕೋಮಿನವ್ರಿಗೆ ಕೊಡಬೇಕಾಗಿತ್ತು, ಯಾರಿಗೂ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಕೇವಲ ದುಡ್ಡಿನ ಬಲ, ಹಣಬಲ, ತೋಳಬಲ, ದರ್ಪದ ಬಲ, ಪ್ರಭಾವದ ಬಲ, ಒತ್ತಡದ ಬಲ. ಹಿಂಗಾದ್ರೆ ಇನ್ನು ವಿಧಾನ ಪರಿಷತ್ ಸ್ಥಾನ ಆಕಾಂಕ್ಷಿಗಳು ಏನು ಮಾಡ್ಬೇಕ್ರಿ? 25 ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದವ್ರು ಏನು ಮಾಡಬೇಕು? ಅವ್ರು ಯಾವ ರೀತಿಯಿಂದ ಒಂದು ವಿಚಾರ ವಿನಿಮಯ ಮಾಡ್ಕೋಬೇಕು? ಇದಕ್ಕಿಂತ ಮುಂಚಿತನ ಹೇಳಿದ್ನಿ, ಒಂದು ನಿಯೋಗ ತಯಾರು ಮಾಡ್ರಿ ಅಂತೇಳಿ. ಆ ನಿಯೋಗ ಆ 3 ಜನರಿಗೆ ಹೇಳ್ರಿ, ಅವ್ರಿಗೆ ಗೊತ್ತಿಲ್ಲ ಏನು ಕರ್ನಾಟಕದ ಮಾಹಿತಿ. ನೀವು ಕಡಕ ಜವಾರಿ ಕಾಕನ ಮಾತು ಕೇಳಲಿಲ್ಲ, ನೀವು ಯಾರ್ಯಾರೋ ಮಾತು ಕೇಳಿ ಹೂವು, ಹಾರು, ತುರಾಯಿ, ಗಿಫ್ಟ್ಗಳು, ಏನು ಐಷಾರಾಮಿ ಹೋಟೆಲ್ಗಳು, ಖರ್ಚುಗಳು, ವಿಮಾನ ಟಿಕೆಟ್ಗಳು ಸಹಿತ ನಿಮಗೆ ಡಬ್ಬ ಹಾಕಿರ. ಆದ್ರೆ ನಿಮ್ಮ ಪರವಾಗಿ ಹೇಳ್ತಾನಂತೇಳಿ ಒಳಗೆ ಹೋಗೋದು, ನನಗೆ MLC ಕೊಡ್ರಿ ಅಂತ ಹೇಳೋದು, ಇದು ಭಾಳ ಕೂಲಂಕುಷವಾಗಿ ಕುತೂಹಲಕರವಾದ ಸಂಗತಿ ಹೇಳಾಕತ್ತೇನೆ, ಕೇಳ್ರಿ. ಉತ್ತರ ಕರ್ನಾಟಕದಲ್ಲಿ ಪ್ರಬಲ 96 ಶಾಸಕರು ಇವತ್ತು ಕಾಂಗ್ರೆಸ್ಸದ ಭದ್ರ ಬುನಾದಿ. ಆದರೆ ಹಿರಿಯ ಸಚಿವರಿಗೂ ಸಹಿತ ಇಲ್ಲಿ ಕಿಮ್ಮತ್ತಿಲ್ಲ. ಹಿರಿಯ ಸಚಿವರು ಮುಖ್ಯಮಂತ್ರಿಯ ಸ್ಥಾನಕ್ಕೆ ಹೋಗುವಂಥ ಅರ್ಹತೆ ಉಳ್ಳಂಥ ವ್ಯಕ್ತಿಗಳಿಗೂ ಕ್ಯಾರೇ ಅಂತ ಇಲ್ಲ. ಅಂದರೆ ಎಷ್ಟು ಸರ್ವಾಧಿಕಾರಿ ರೀ. ಆ ಸರ್ವಾಧಿಕಾರತನ 15ರ ನಂತರ ಸರ್ವನಾಶದತ್ತ ಈ ಕಡಕ ಜವಾರಿ ಕಾಕ ಹೇಳ್ಯಾನ. ಹೆಂಗ ಅನಸೈತ್ರಿಪ್ಪ ವಿಧಾನ ಪರಿಷತ್ ಸ್ಥಾನಗಳು ಮಾರಾಟಕ್ಕಿವೆ ಅನ್ನೋದು ಕಡಕ ಜವಾರಿ ಕಾಕ ಹೇಳ್ಯಾನ. ನಂಬರ್ 1 ಯೂಟ್ಯೂಬ್ದಾಗ ನಂಬರ್ 1 kannada ಬಟನ್ ಹೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಅನಿಸಿಕೆಗಳನ್ನು ಹಾಕೋದು ಮಾತ್ರ ಮರಿಬೇಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.